Hi, I am the CEO of Delva Steel, Texas. Sir, madam ಕರೀತಾ ಇದ್ದಾರೆ. ಈ CEO ಅಂದ್ರೆ ಏನ್ ಚಿನ್ನ? ಈ ಬಾಸ್ಗಳಿಗೆಲ್ಲ boss sir. Same, same. I am also CEO. Oh, wonderful. Which one?
India. ನಾನ್ ಸಾಮಾನ್ಯವಾಗಿ ಯುದ್ಧ ತಪ್ಸಕ್ ಪ್ರಯತ್ನಿಸ್ತೀನಿ, ಆಗಿಲ್ಲ ಅಂದ್ರೆ ಗೆದ್ದೇ ಗೆಲ್ತೀನಿ. ರಾಘವನ್ ಸರ್, ನಂದೊಂದು ಫೋಟೋ ಇಲ್ಲ ಅಂತ ತಡ್ಕಾಡ್ತಿದ್ರಂತೆ. ಸೂಟ್ ಚೆನ್ನಾಗಿದೆ, ಫೋಟೋ ತಗೋತೀರಾ? ಇತಿಹಾಸ ಪುರಾಣಗಳೇ ಹೇಳುತ್ತೆ, ಹೆಣ್ಣು ಕ್ರೋಧ ಬಂದ್ರೆ ಕೈ ಮಾಡಬಾರ್ದು. ಅಲಂಕಾರ ಮಾಡಿ, ಬೊಟ್ಟಿಟ್ಟು ಪೂಜೆ ಮಾಡಿ ಕೈ ಮುಗಿಬೇಕು.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಅಂತಮಾಸ್? ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ. ಸಿದ್ದಾಪುರ ಉತ್ಸವಕ್ಕೆ ಎಲ್ರಿಗೂ ಸುಸ್ವಾಗತ. ನಮ್ಮನ್ನ ನೀವು ಜೀ ಕನ್ನಡದಲ್ಲಿ ನೋಡಿರ್ತೀರ. ರಿಯಲ್ ಸ್ಟಾರ್ ಉಪೇಂದ್ರ ಅವರ ಟ್ರೋಲ್ ಅನ್ನೋಂಥ ಒಂದು ಸಾಂಗು, ಜೋಡೆತ್ತುಗಳು ಜೂನಿಯರ್ ದರ್ಶನ್, ಜೂನಿಯರ್ ಯಶ್, ಅದೇ ನಾನೇ ಅಂತ ಹೇಳುತ್ತಾ, ನಿಮ್ಮ ಆಶೀರ್ವಾದದಿಂದಾನೇ ನಾವು ಅಲ್ಲಿಗೆ ಹೋಗಿರೋದು. ನಿಜವಾದ ಹೀರೋ ಬಿಡ್ತಾರಾ? ಏ ಬಿಡ, ಯಾರೋ 10 ಜನ ಹೊಡೆದು ಡಾಣದನಲ್ಲ ಕಣೋ ನಾನು. ನಾನು ಹೊಡೆದಿರೋ 10 ಜನನು ಡಾನ. ಓಯ್, ಇನ್ಮೇಲೆ ಅವ್ರ ಅಪ್ಪ ನನ್ನ ಮಾವ, ನಾನು ನಿಮ್ಮೆಲ್ರಿಗೂ ಭಾವ. ನಿಮ್ಮ ಅಕ್ಕನ್ ಚೆನ್ನಾಗಿ ನೋಡ್ಕೊಳು, ಚೆನ್ನಾಗಿ ನೋಡ್ಕೊಳ್ಳು. ಒಂದ್ ಹೆಜ್ಜೆ ಇಟ್ಕೊಂಡು ಬಂದವ್ ನೀನು ಎಷ್ಟೋ ಮಾತಾಡ್ತೀಯ? ಕರೆಕ್ಟ್ ಕಣ. ಗಡಿಯಾರದಲ್ಲಿ ಒಂದ್ ಗಂಟೆ ಆಗ್ಬೇಕಾದ್ರೆ ದೊಡ್ಡ ಮುಳ್ಳು 60 ಹೆಜ್ಜೆ ಇಡ್ಬೇಕು, ಚಿಕ್ಕ ಮುಳ್ಳು ಒಂದ್ ಹೆಜ್ಜೆ ಇಟ್ರೆ ಸಾಕು. ಅಂತ ಮಾಸ್ ಕಾಳು ಇವತ್ತಿದ್ರು ಕಾಳು ತಳಗಡೆನೆ ಪ್ರೀತಿ ಅಭಿಮಾನಿ ಇರೋ ಜನಗಳು ಹೃದಯದಲ್ಲಿರ್ತಾರೆ. Thank you.
ರಸಿಕ ನೋಡಿಲ್ಲ ಈ ತಳುಕ, ಮಚಳಕ ಕಚಳಕ ಚಳುಕ.
ಮದ್ದಾನೆ ನಾನಾಗಿ ಮದವೇರಿ ಬಂದೆ, ಮದನಾರಿ ನಿನ್ನಲ್ಲಿ ಮದವನ್ನು ಕಂಡೆ. ಹುಚ್ಚೆದ್ದು ನೀನಿಟ್ಟು ಹೊತ್ತಾರೆ ತನಕ, ಜಲದಲ್ಲಿ ಜಗ್ಗಾಡಿ ಮಾಡೋಣ ಜಳಕ.
ರಸಿಕ ನೋಡಿಲ್ಲ ಈ ತಳುಕ, ಮಚಳಕ ಮೈಗುಳಕ ಚಳುಕ.